ಭಾಳ ಜನ ಕಾಂಟ್ಯಾಕ್ಟ್ ಫೋನ್ ಹಚ್ಚಿ ಹೇಳಿದ್ರೆ, ನಿಮ್ಮ ಮಾತು ಮಾತಾಡೋದು ಶೈಲಿ ಭಾಳ ಚಂದ ಐತಿ, ಕಾಂಬಿನೇಷನ್ ಚಲೋ ಐತಿ, ಅದು ಭಾಳ ಮೆಸೇಜ್ ಬಂದಿರ್ತೇವೆ, ಫೋನ್ ಕಾಲ್ಸ್ ಅಂದ್ರೆ ಬಂದಿರ್ತಾರೆ.
ಹ್ಮ್ ಹ್ಮ್
ಆ ಕಡೆಯಿಂದ ಕರಾವಳಿ, ಮಲೆನಾಡು, ಆ ಕಡೆಯಿಂದ ಎಲ್ಲ ಕಡೆಯಿಂದ ಫೋನ್ ಹಚ್ಚಿ ಹೇಳ್ಯಾರ ನಮ್ಗೆ ಭಾಳ ಜನ. ಅದೊಂದು ಖುಷಿ ಆಕೈತಿ, ಏ ನಮ್ ಗುಡಿ ಅಲ್ಲಿ ಮಟ್ಟ ನೋಡಿರ ಅಂತ.
ಹ್ಮ್ ಹೌದಾ?
ಡೆಲ್ಲಿಯಿಂದ ನನ್ನ ಫ್ರೆಂಡ್ ಒಬ್ಬ ನಂಗೆ ಕಾಲ್, ನನ್ನ ಫ್ರೆಂಡ್ ಹೇಳಿದ, ಇಲ್ಲ ನಿಮ್ದು UK ಅಲ್ಲಿ ಎಲ್ಲವೂ ನೋಡ್ತಾರ, ಡೆಲ್ಲಿ ಒಳಗೆ ನಮ್ ವಿಡಿಯೋ ನೋಡ್ತಾರ ಅಂದ್ರೆ ಇಲ್ಲಿದ್ದವ್ರು ಅಲ್ಲಿ ಹೋಗಿ ನಮ್ ವಿಡಿಯೋ ನೋಡ್ತಾರ ಅಂತಂದ್ರ ಅದಿನ್ನೂ ಖುಷಿ.
ಹ್ಮ್ ಹ್ಮ್ ಹೌದು.
ಓಕೆ, ಡೆಲ್ಲಿ ಒಳಗೆಲ್ಲ ನೋಡ್ತಾರ, ಓಕೆ ನಮ್ UKದಾಗ ಅಷ್ಟೇ ನಾವ್ ಅನ್ಕೊಂಡಿದ್ವಿ, ಬೆಂಗಳೂರು ಓಕೆ ನೋಡ್ತಾರ ಅಂತ ಒಂದು ಹೋಪ್ಸ್ ಇತ್ತು.
ಹಾ. ಹ್ಮ್ ಹ್ಮ್ ಹ್ಮ್
ಡೆಲ್ಲಿ ಅಂದ ತಕ್ಷಣ ಓಕೆ ಖುಷಿ ಆತಪ್ಪ, ಮಾಡಾತಿದ್ದೀನೋ ಖುಷಿ ಸಿಗಾತೈತಿ ಸಾಕೆಲ್ಲ, ಅಲ್ಲಿದ್ದವ್ರೊಬ್ರು ನೋಡ್ತಾರ ಅಂತಂದ್ರೆ ಏನೋ ಖುಷಿ ಆಗುತ್ತೆ.
ಹ್ಮ್ <laughs> ಆ ಭಾಷೆ ಆ ಶೈಲಿ ಬಿಟ್ಟುನು ಕಂಟೆಂಟ್ ಮಾಡ್ಬೋದು ಅಂತ ಯಾವ ತರ ಯೋಚನೆ ಮಾಡಿದೀರಾ? ಅಂದ್ರೆ ಸ್ವಲ್ಪ ರೀಚ್ ಆಗೋದಿಕ್ಕೆ ಜನರಿಗೆ.
ಹಾ, ಕೆಲವೊಂದ್ಸಲ ಅನಿಸ್ತೈತ್ರಿ, ಬಟ್ ನಮ್ಗೆ ಹಿಡಿತ ಅದ ನಾವು ಹೆಂಗ ಬರ್ದನ್ನ ನಮ್ ಸ್ಲ್ಯಾಂಗ್ ತಂದು ಬಿಡ್ತೀವಿ ಅದ.
ಹ್ಮ್ ಅದ್ ಬಂದ್ಬಿಡುತ್ತೆ.
ಹಾ, ನಮ್ಗೇನಂದ್ರ ಮಾಡು, ನಮ್ ಸ್ಲ್ಯಾಂಗ್ ಒಳಗ ಮಾಡು, ಎಲ್ಲಾರು ಎಲ್ಲದ್ರಾಗೂ ಮಾಡ್ತಾರ, ನಮ್ದ್ರಲ್ಲಿ ನಾವ್ ಮಾಡಿ ತೋರ್ಸುದ ಏನೋ ಮಾಡ್ಬೇಕು ಅನ್ನೋದು ಇರ್ತೈತಲ್ಲ, ಸೊ ಅದ್ರೊಳಗಿಂದನೂ ಮಾಡೋಣ, ಸೊ ಅದ್ರೊಳಗೆ ಸ್ಲ್ಯಾಂಗ್ ನೋಡ್ಕೊಂಡ ಮಾಡೋಣ.
ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ನಾರ್ಮಲ್ ಈಗ ಒಂದ್ ಡೈಲಾಗ್ ಹೇಳ್ಬೇಕಂದ್ರೆ ಡೈಲಾಗ್ ಚೇಂಜ್ ಮಾಡ್ತೀವಿ, ಏನೋ ಒಂದ್ ಇವ್ ನಮ್ ಬೆಂಗಳೂರು ಸ್ಲ್ಯಾಂಗ್ ಬೇಕಾ, ಹಾ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಓಕೆ.
ನಮ್ದ್ರೊಳಗ್ ನಾವ್ ಮಾಡ್ಬೇಕಲ್ಲ, ಸೊ ಅದು ಒಂದ್ ಸ್ವಲ್ಪ ಇದಿರ್ಸಲ್ಲ, ನಮ್ದ್ರಾಗ ಮಾಡೋಣ, ಏನಾಗ್ ನೋಡೋಣ ಮುಂದೆ ಏನಾಗ್ತೈತಿ ಅಂತ.
ಹ್ಮ್ ಹ್ಮ್
ಸೊ ರೆಸ್ಪಾನ್ಸ್ ಎಲ್ಲ ಚಲೋ ಸಿಕ್ತೆ. ನಮ್ UKದ ನ್ಯಾಚುರಲ್ ಆಗಿ ಬರ್ತೈತಿ ಅಂತಾರಲ್ಲ, ಸೊ ಅದು ನಮಗ ಭಾಳ ಇಂಪಾರ್ಟೆಂಟ್ ಆಗ್ತೈತಿ, ನ್ಯಾಚುರಲ್ ಆಗಿ ಬರ್ತೈತಿ ಅಂದ ತಕ್ಷಣ ಅಂದ್ರೆ.
ಹ್ಮ್ ಹೌದೌದು. ಅಂಡ್ ಈ ನಿಮ್ ಭಾಷೆಲೇ ಮಾತಾಡೋದು ಅಂತಂದ್ರೆ ನಿಮ್ಗೆ ಕೆಲವು ಸರ್ತಿ ಈ ತಯಾರಿ ಮಾಡ್ಕೊಳ್ಳೋದು ಬೇಕಾಗಿರೋದಿಲ್ಲ.
ಹ್ಮ್
ಅಂದ್ರೆ ಅದಷ್ಟು ಫ್ಲೋ ಅಲ್ಲಿ ಬಂದ್ಬಿಡುತ್ತೆ ಅಲ್ಲ, ಆ ಫ್ಲೋ ಅಲ್ಲೇ ಚೆನ್ನಾಗಿ
ರೀ
ಹಾ
ನಮಗೂ ಇಷ್ಟ ಆಗುತ್ತೆ. ಅದಂತರ ನೀವ್ ನಿಮ್ ಭಾಷೆಲಿ ಮಾಡಿದ್ರೇನೆ ಚೆನ್ನ ಅಂತಾನು ಆಡಿಯನ್ಸಿಗೆ ಅನ್ಸುತ್ತೆ.
ಹಾ, ಈಗ ನಿಮ್ದು ಸ್ಲ್ಯಾಂಗ್ ಏನಾಗ್ತೈತಿ, ನಮ್ಗೀಗ ಟೇಕ್ಸ್ ತಗೊಂಡ್ ಮಾಡ್ಬೇಕಾಕೈತಿ, ನಿಮ್ ಪರ್ಫೆಕ್ಷನ್ ನಮಗ್ ಇರಂಗಿಲ್ಲ.
ಹ್ಮ್ ಹಾ ಹಾ
ಸೊ ನಿಮ್ಗ್ ನಮಗ್ ಕೇಳಕ್ ಓಕೆ ಬೆಂಗಳೂರು ಕೇಳಕ್ ಖುಷಿ ಅನಿಸ್ತೈತಿ.
ಹೌದೌದೌದು.
ಈಗ ನಮ್ಗಂದ್ರೆ ಪಟ್ ಪಟ್ ಮಾಡ್ಬಿಡ್ತೀವಿ, ಬಟ್ ನಮ್ಗ್ ಕೇಳಕ್ ಖುಷಿ ಆಗ್ತೈತಿ, ಮಾಡ್ಬೇಕಂದ್ರೆ ಟೇಕ್ಸ್ ಆಕೈತಲ್ಲ, ಬ್ಯಾಡ್ ಬಿಡಪ್ಪ ನಮ್ದ್ರಾಗ ನಾವ್ ಮಾಡ್ಯಾರ ಪಟ್ ಪಟ್ ಹೋಗ್ಬಿಡೋಣ ಅಂತ ಒಂದಿದು ಖುಷಿ ಅದನ್ನ ಹಂಗೆ.
ಹ್ಮ್ ಹ್ಮ್ ಹೌದು. ಅಂಡ್ ಅಂದ್ರೆ ನಿಮ್ ಭಾಷೆ ನಾನು ಈ ತರ ಯಾವ್ದೊಂದ್ ಸ್ಕಿಟ್ಟಿಗೆ ಮಾಡ್ಬೇಕಂದ್ರೂ 4 ದಿನದಿಂದ ನಾನು ಎಲ್ರ ಜೊತೆ ನಿಮ್ ಭಾಷೆಲೇ ಮಾತಾಡ್ಬೇಕಿತ್ತು
ಹೌದು,
ಹಾ
ಸ್ಟೇಜ್ ಮೇಲೆ. ಅದು ಒಂದ್ ಸರ್ತಿನೂವೆ ನನ್ನ ಭಾಷೆಯ ಶೈಲಿ ಬರಬಾರ್ದಲ್ಲ, ಅವಾಗ ನನ್ ಎಲ್ರ ಜೊತೆ ಯಾರನ್ನ ನೋಡಿದ್ರು ನಾರ್ತ್ ಕರ್ನಾಟಕ ಭಾಷೆಲೆ, ಅವಾಗ ಎಲ್ರಿಗೂ ಇಷ್ಟ ಆಗೋದು ಅದು ಒಂಥರ. ಅಂದ್ರೆ ನಾನ್ ಮಾತಾಡಿದ್ರೆ ಗೊತ್ತಾಗೋದು ಲೈಕ್ ಪ್ರಯತ್ನ ಪಟ್ಟು ಮಾತಾಡ್ತಿರೋದು ಅಂತ. ಬಟ್ ಆದ್ರೂ ಚೆನ್ನ ನಿಮ್ ಭಾಷೆ ಮಾತಾಡೋದಿಕ್ಕೆ, ಅದ್ರಲ್ಲಿ ಡೌಟೇ ಇಲ್ಲ.
ಹಾ
ಒಂದು ನಿಮ್ ಭಾಷೆ ಒಂದು ಶೈಲಿ ಇದಾದ್ರೆ ನೀವ್ ಇನ್ನೊಂದು ನಿಮ್ಮ ಹೇರ್ ಸ್ಟೈಲಿಗೂ ಸ್ವಲ್ಪ ಫೇಮಸ್ ಆಗಿದ್ದೀರಾ ಅಂತ ಅನ್ಸುತ್ತೆ.
ನಿವಾಗ ಹೇಳಿದ್ರಿ ಫಸ್ಟ್ ಟೈಮ್.
ಅಲ್ಲ, ನಾನು ಕೆಲವು ಕಾಮೆಂಟ್ಸ್ ಕೂಡ ನೋಡಿದೀನಿ, ಎಲ್ಲರೂ ನಿಮ್ ಹೇರ್ ಸ್ಟೈಲ್ ಇಷ್ಟಪಡ್ತಾರೆ. ಅಂದ್ರೆ ಪಾಪ ಕೆಲವ್ರಿಗೆ ಬೇಗ ಹೇರ್ ಫಾಲ್ ಆಗ್ತಾ ಇರುತ್ತೆ, ಏನೋ ಕಷ್ಟ ಆಗ್ತಿರುತ್ತೆ. ನೀವು ಫುಲ್ಲು ಮೊದ್ಲೇ ಶಾರುಖ್ ಖಾನ್ ನೀವು. ಈ ಹೇರ್ ಸ್ಟೈಲ್ ಫ್ಯಾನ್ಸ್ ಯಾರು ಏನಾದ್ರು ಹೇಳಿರೋದಿದೆಯಾ ನಿಮ್ಗೆ ಹೇರ್ ಸ್ಟೈಲ್ ಬಗ್ಗೆ?
ಸ್ಟೈಲ್ ಬಗ್ಗೆ ಬಹಳ ಜನ ಏನಕ್ಕೆ ಒಂದೊಂದು ಕಮೆಂಟ್ ಹಾಕ್ತಾರೆ. ನಾವು ಜಸ್ಟ್ ನಾನು ಪ್ರಿಯಾನ ಒಂದು ರೀಲ್ಸ್ ಮಾಡಿದ್ದೆ ಅದ
ಹೌದು, ನೋಡಿದೀನಿ ನಾವು. ಹೇಳಿ, ಅಂದ್ರೆ ಆಕ್ಚುಲಿ ಇದೆಲ್ಲ ಚಿಕ್ಕ ಪುಟ್ಟ ವಿಷಯ ಆದ್ರೂ ನಿಮ್ ಕಾಂಟೆಂಟ್ ಕ್ರಿಯೇಷನ್ ಹೆಲ್ಪ್ ಆಗಿರುತ್ತಲ್ವಾ ಇದು? ನಿಮ್ ಹೇರ್ ಸ್ಟೈಲ್ ಬಗ್ಗೆನೇ ನೀವು ಒಂದು ಕಂಟೆಂಟ್ ಮಾಡ್ಬಿಟ್ಟಿರ್ತೀರಾ ಒಂದ್ ಸ್ವಲ್ಪ ದಿನ ಆದ್ಮೇಲೆ.
ಹಾಗೆ ಅಂದ್ರ ಬಾಂಡೆ ತಿಕ್ಕಸೋ ಇದೆ.
ಅಟ್ the same time ನೀವು ನಿಮ್ಮ ಒಂದು ಅಂದ್ರೆ ಕೆಲವು ರೀಲ್ಸ್ ಅಲ್ಲಿ ನೀವು ಲಂಗ ದಾವಣಿ ಹಾಕಿ ಮಾಡಿರೋದೆಲ್ಲ ಏನಿದೆ ತುಂಬಾ ಜನ ಇಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅದೊಂದು ಸ್ಟೈಲ್ ಇದೆ ಗೊತ್ತಾ, ಲಂಗ ದಾವಣಿ ಫ್ಯಾಷನ್ ತುಂಬಾ ಇಷ್ಟ ಆಗುತ್ತೆ ಜನರಿಗೆ. ನೀವೊಂಥರ ಅದನ್ನ ಪ್ರಮೋಟ್ ಮಾಡೋದಕ್ಕೆ ಅಂತಾನೆ ಹಾಕೊಳ್ಳೋದಾ ಅಥವಾ?
ಲೈಕ್ ಅದೆಲ್ಲ ಕ್ರೆಡಿಟ್ಸ್ ಹೋಗ್ಬೇಕಂದ್ರೆ ಇವನಿಗೆ.
<laughs>
ಲೈಕ್ ನಾನು ಲೈಕ್ ನಂಗೆ ಲಂಗದಾವಣಿ ಹಾಕ್ತೇನೆ, ನಂಗೆ ಓಕೆ ಟ್ರೆಡಿಷ್ನಲ್ ನಂಗೆ ಸೂಟ್ ಆಗ್ತೈತಿ, ನಂಗೆ ಇಷ್ಟಾನು ಹಾಕಕ್.
ಹ್ಮ್ ಹ್ಮ್
ನಾನು ಕಂಟಿನ್ಯೂ ಅದ ಬೇಡ ಅಂತೀನಿ. ಇವಂತ ಇಲ್ಲ ಅದ್ರೊಳಗ್ ಮಾಡೋನು ಚಲೋ ಆಗ್ತೈತಿ, ಚಂದ ಕಾಣಿಸ್ತೈತಿ, ಟ್ರೆಂಡ್ ಸೆಟ್ ಆಕೈತಿ.
ಹ್ಮ್ ಹ್ಮ್ ಒಂದ್ ಟ್ರೆಂಡ್ ಸೆಟ್ ಆಗುತ್ತೆ ಅನ್ನೋ ತರ.
trending ಅಲ್ರಿ ಮೇಡಮ್ ಅದು. ನಾವು ಲವ್ ಸ್ಟೋರಿ ಜಾಸ್ತಿ ಮಾಡ್ತಿದ್ವಲ್ಲ ಹಳ್ಳಿ ಒಳಗೆ ಅದು ಒಂಥರ
ಹಾ.
ಹಳ್ಳಿ ಒಳಗೆ ಆಕ್ಚುಲಿ ಏನಾಗ್ತೈತಿ, ಲಂಗ ದಾವಣಿನ
ಏನ
ಹ್ಮ್ ಹ್ಮ್ ಹ್ಮ್
ಕಾಮನ್ ಅವ್ರು ಹಾಕೊಳ್ಳೋದು, ಈಗ ಸ್ವಲ್ಪ ಕಡಿಮೆ.
ಈಗ ಸ್ವಲ್ಪ ಕಮ್ಮಿ ಆಗೈತಿ.
ಓಕೆ, ಸೊ ಅದನ್ನೇ ನಾವು ರೀಕ್ರಿಯೇಟ್ ಮಾಡೋಣ, ಚಂದ ಆಗ್ತೈತಿ, ಹಂಗ ಮಾಡೋಣ.
ಕಡಿಮೆ ಆಗಿದೆ ಬಟ್ ಹ್ಮ್
ಅದೊಂಥರ ಟ್ರೆಂಡ್ ಈಗ ಎಲ್ಲಾರು ಮರ್ತು ಬಿಡ್ತಾರ ಚೂಡಿ ಅದೇ ಇದು.
ಈಗ ಅದ್ ಕಾಮನ್ ಇಲ್ವಲ್ಲ, ಸೊ ಅದೇ ತುಂಬಾ ವಿಶೇಷವಾಗಿ ಕಾಣುತ್ತೆ ಅವಾಗ.
ಈಗ ಅದು ಲೈಕ್ ನಾವ್ ಇದನ್ನ ಟ್ರೆಂಡ್ ಮಾಡಿದ್ರ ಸ್ವಲ್ಪ ನಮ್ ಟ್ರೆಡಿಷನಲ್ ಹೆಂಗಿರ್ತೈತಿ ತೋರ್ಸ್ಬಿಡೋಣ ಹಂಗಂತ.
ಹ್ಮ್ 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 ನೀವು ಬಹಳ ಚೆನ್ನಾಗೂ ಕಾಣ್ತೀರ ಲಂಗ ದಾವಣಿಲಿ.
ಸೊ ಓಕೆ ಫೈನ್ ಮಾಡೋಣ, ಹಂಗೆ ಕಂಟಿನ್ಯೂ ಅದ ಹಾಕೊಂಡು. Thank you.
<laughs>